ಸಂಗೀತ ಮತ್ತು ಸಂಪತ್ ಮದುವೆಯಾಗಿ ಒಂದು ವರ್ಷ ಆಗಿದೆ. ಆದರೆ ಇದುವರೆಗೂ ಅವರು ವಿವಾಹ ನೋಂದಣಿ ಪ್ರಮಾಣಪತ್ರ ಮಾಡಿಸಿಲ್ಲ. ಇಬ್ಬರಿಗೂ ಆ ಪ್ರಮಾಣಪತ್ರದ ಅವಶ್ಯಕತೆಯ ಬಗ್ಗೆ ಅರಿವಿದ್ದರೂ ಕಾರಣಾಂತರಗಳಿಂದ ತಡವಾಗುತ್ತಿತ್ತು. ಒಂದು ದಿನ ಸಂಗೀತ ಗಂಡ ಸಂಪತ್ ಹತ್ರ ಈ ಬಗ್ಗೆ ವಿಷಯ ಪ್ರಸ್ತಾಪಿಸುತ್ತಾಳೆ. ರೀ, ನಾವು ವಿವಾಹ ನೋಂದಣಿ ಪ್ರಮಾಣಪತ್ರ ಮಾಡಿಸ್ಲೇ ಇಲ್ಲ. ಮದುವೆಯಾಗಿ ಒಂದು ವರ್ಷ ಆಯಿತು. ನಿಮಗೆ ಗೊತ್ತಿದೆ ಅಲ್ವಾ ಆ ಪ್ರಮಾಣಪತ್ರ ಎಷ್ಟು ಮುಖ್ಯ ಅಂತ?
ಗೊತ್ತಿದೆ ಕಣಮ್ಮ. ಈಗ ನೀನ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀಯಾ?
ಅಲ್ಲ ರೀ, ಟೆನ್ಷನ್ ಮಾಡ್ಕೊಳ್ಳದೆ ಹೇಗಿರ್ಲಿ? ರೇಷನ್ ಕಾರ್ಡ್ ಮಾಡಿಸಲು, ಇನ್ಶೂರೆನ್ಸ್ ಮಾಡಿಸಲು, ಕಪಲ್ ವೀಸಾ ಪಡೆಯಲು, ಹೀಗೆ ಎಲ್ಲದಕ್ಕೂ ವಿವಾಹ ನೋಂದಣಿ ಪ್ರಮಾಣಪತ್ರ ಅಗತ್ಯವಾಗಿ ಬೇಕು. ಇದು ಗೊತ್ತಲ್ಲ ನಿಮಗೆ?
ಗೊತ್ತು.
ಎಷ್ಟು ಕೂಲಾಗಿ ಹೇಳ್ತೀರಾ ಗೊತ್ತು ಅಂತ. ಇನ್ನೂ ಅಪ್ಲೈ ಮಾಡಿ ಅದು ನಮಗೆ ಸಿಗುವಾಗ ತಿಂಗಳಾನುಗಟ್ಲೆ ಆಗತ್ತೆ, ಇಲ್ಲ ವರ್ಷನೂ ಆಗ್ಬೋದು.
ಅಷ್ಟು ಸಮಯ ಯಾಕೆ? ಯಾರು ಹೇಳಿದ್ದು ನಿನಗಿದೆಲ್ಲ?
ಯಾರು ಯಾಕೆ ಹೇಳ್ಬೇಕು? ಸರ್ಕಾರಿ ಸೇವೆ ಪಡೆಯೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿದೆಯಲ್ಲ.
ಅಯ್ಯೋ, ನೀನು ಇನ್ನೂ ಅಲ್ಲೇ ಇದೀಯಾ? ಈಗ ಸರ್ಕಾರಿ ಸೇವೆ ಪಡೆಯೋಕ್ಕೆ ಅಷ್ಟೆಲ್ಲ ಸಮಯ ತಗೊಳ್ಳೋದಿಲ್ಲಮ್ಮ.
ಅದು ಹೇಗೆ ಹೇಳ್ತೀರಾ?
ಸಕಾಲ ಕಾಯ್ದೆ ಇದೆಯಲ್ಲ.
ಏನು? ಸಕಾಲ ಕಾಯ್ದೆನಾ? ಏನದು?
ಸಕಾಲ ಕಾಯ್ದೆಯಡಿ ನಾವು ಬಯಸಿದ ಸೇವೆಗೆ ಅರ್ಜಿ ಸಲ್ಲಿಸಿದ್ರೆ ನಿಗದಿತ ಅವಧಿಗೆ ಸೇವೆ ನಮಗೆ ಸಿಗತ್ತೆ.
ಹೌದಾ?
ಹೌದು, ನಾನು ನಿನ್ನೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಹೋಗಿ ಸಕಾಲ ಕಾಯ್ದೆಯಡಿ ವಿವಾಹ ನೋಂದಣಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕಿದ್ದೇನೆ. ಮೂವತ್ತು ಕೆಲಸದ ದಿನಗಳಲ್ಲಿ ವಿವಾಹ ಪ್ರಮಾಣ ಪತ್ರ ನಮ್ಮ ಕೈ ಸೇರುತ್ತೆ. ಒಂದು ವೇಳೆ ತಡವಾದ್ರೆ ನಾವು ಮೇಲ್ಮನವಿ ಕೂಡ ಸಲ್ಲಿಸಬಹುದು.
ಹೌದಾ? ಇಷ್ಟು ಸುಲಭನಾ ಈಗ ಸರ್ಕಾರಿ ಸೇವೆ ಪಡೆಯೋದು?
ಹೌದಮ್ಮ, ಸಕಾಲ ಇಂದು ನಾಳೆ ಇನ್ನಿಲ್ಲ. ಹೇಳಿದ ದಿನ ತಪ್ಪೋಲ್ಲ.